ಅಂತೇಳಿ. ಈಗ ಎಲ್ಲರೂ ನಾವು ಅಭಿವೃದ್ಧಿ ಆಗ್ಬೇಕನ್ನೋರೇ.
ಹೌದು ಸರ್.
ರೈತಗೆ ಏನೈತೆ ಅಂತಂದ್ರೆ ಇದನ್ನ ಪೀಕ್ ತೆಗೆದು ನಾನು ಇಂಥ ಪೀಕ್ ಮಾಡ್ತಾನೆ ಬಹುವಾರ್ಷಿಕ ಪೀಕ್ ಅಂತಂದ್ರೆ ಕೆಪಾಸಿಟಿ ಇಲ್ರಿ. ಈಗ ದೊಡ್ಡ ದೊಡ್ಡ ರೈತರು ಇರ್ತಾರೆ ರೀ, ಆಮೇಲೆ ಬಿಸ್ನೆಸ್ ಇರ್ತಾವೆ. ಈಗ ರೈತನೂ ಇರ್ತಾನ, ಒಂದು ಕಡೆ ಬಿಸ್ನೆಸ್ ಇರ್ತೈತಿ, ಅಂಥವ್ರಿಗೆ ನಡಿತೈತಿ ರೀ, ಅಂಥವ್ರು ಮಾಡೋಕೆ ಸಾಧ್ಯ ಐತಿ. ರೈತ ಅದರಿಂದ ತೆಗೆದು ಅದನ್ನು ಮಾಡಕ್ಕೆ ಹೋದ್ನಂತಂದ್ರೆ ಸಿಕ್ಕೊಂತಾನೆ ರೀ.
ಹ್ಞೂ
ಅದ್ರ ಸಲುವಾಗಿ ಹೆದರಿ ಮಾಡಂಗಿಲ್ಲ ರೀ. ಎಲ್ಲರ ಮನೆಯೊಳಗೂ ಈಗ ಮಕ್ಳು ಕಲ್ತವ್ರು ಅದಾರ ರೀ, ಮಾಡ್ಬೇಕನ್ನೋರು ಅದಾರ. ಒಬ್ರಿಗೆ ಮಾಡ್ಬೇಕಂದವ್ರಿಗೆ ಕೆಪಾಸಿಟಿ ಇಲ್ಲ, ಕೆಪಾಟಿ ಕೆಪಾಸಿಟಿ ಇದ್ದವರು ಮಾಡೋಕೆ ಆಸಕ್ತಿ ಇಲ್ಲ.
ಮಾಡೋಕ್ಕಿಲ್ಲ.
ಹಿಂಗೆಲ್ಲ ಊಟ ಪಾಠ ಅದಾವ್ರಿ. ಇದ್ರ ಒಳಗನ ಸಕ್ಸಸ್ ಕಾಣ್ಬೇಕು, ಒಂದೇ ಎಕರೆದೊಳಗೆ ಜೀವನ ಮಾಡಕ್ಕೆ ಆಕೈತಿ ಅಂತ ತೋರಿಸ್ಬೇಕಂತೇಳಿ ಒಂದು ಗುರಿ ಐತ್ರಿ.
ಹೌದು.
ನೋಡೋಣ, ದೇವ್ರ ಯಶಸ್ವಿ ಮಾಡ್ತಾನೆ ಇಲ್ಲ.
ನೆಕ್ಸ್ಟ್ ಯೂತ್ಗೆ ನಾವು ಮಾಡಲ್ಲ ತೋರಿಸ್ಬೇಕು, ಅದು ಕೃಷಿ ಆಗಿರಿ.
ತೋರಿಸ್ಬೇಕ ತೋರಿಸ್ಬೇಕ ನಮ್ಮ ಸಾಧನೆ ಅದ ಒಂದರೆ ಒಂದು ಎಕರೆ ಜಮೀನ್ದೊಳಗೆ ಸಾಕು ಜೀವನ ಮಾಡಕ್ಕೆ ಆಕ್ಕೈತಿ ಅಂತ ತೋರಿಸ್ಬೇಕಂತೇಳಿ ನಾವು ಭಾಳ ಶಪಥ ಮಾಡೇನ್ರಿ.
ಹ್ಞೂ
ಹಿಂದಿಂದ ನೋಡೇವಲ್ರಿ ಏನೇನೋ ಇದ್ರ ಫಲ ತೊಗೊಂಡೇವಿ ಅಂತೇಳಿ.
ಹ್ಞೂ
ಇದಾದ್ರೆ ನಮ್ಗೆ ನಮ್ಮ ನಮ್ಮ ದುಡಿಮೆಗೆ ದಿವಸ ನಮ್ಗೆ ಫಲ ಸಿಗ್ತೈತ್ರಿ. ಇದ್ರಾಗ ನಾವು ದಿವಸಾನು ರೊಕ್ಕ ನೋಡ್ತೇವೆ ರೀ.
ಹಾಂ ಹಾಂ ಹಾಂ
ಇಂಥದ್ದು ಮಾಡಿದ್ರೆ ನಾವು ಮೆಕ್ಕೆ ಅದು ಏನು ಮೆಕ್ಕೆಜೋಳ ಆಮೇಲೆ ಹತ್ತಿ ಮಾಡ್ತೇವಲ್ಲ, ಒಂದು ಸರಿ ಮಾರ್ತೀವಿ, ಮಾರಿ ಒಂದು ಸರಿ ದುಡ್ಡು ತೊಗೊತೀವಿ.
ಹಾಂ ಸರ್. ಹಾಂ ಸರ್. ಹಾಂ
ಇದು ಹಂಗಲ್ಲಲ್ರಿ, ನಾವು ದಿವಸಾನು ಮಾರ್ಕೆಟ್ಗೆ ಹೋದ್ರೆ ಯಾವ ಕಡೆ ಭಾಗಕ್ಕೆ ಹೋದ್ರೂ ನಾವು ಕಿಶದ ರೊಕ್ಕ ಇಟ್ಕೊಂಡು ಹೋಗ್ಬೇಕಂತೇನಿಲ್ಲ ರೀ.
ಹೋಗ್ಬೋದು
ಅದು ಮೇಂಟೈನ್ ಮಾಡೋಕ್ಕಾಗಲಿಲ್ಲ ರೀ ಅದನ್ನು.
ಸಿ ಸರ್ ಒಂದು ಕ್ವಿಂಟಲ್ ರೀ
ಒಂದು ದಿವ್ಸಕ್ಕೆ ಒಂದು ಕ್ವಿಂಟಲ್ ಬರಾಕಂತ ಮಾರ್ಕೆಟ್ ಆಗಲಿಲ್ಲ ರೀ, ಮಾಡಕ್ಕೆ ಸೇಲ್ ಮಾಡೋಕ್ಕಾಗಲಿಲ್ಲ.
ಮಾರ್ಕೆಟ್ ರೀ ಸರ್, ಅದೇ ಹೆಂಗೆ ರೀ? ಹಾಂ ಹಾಂ ರೀ
ಅರ್ಧ ಬಿಟ್ಟೆ ಹೊಲನ, ಅರ್ಧ ಹೊಲ ಬಿಟ್ಟು ಅರ್ಧನ ತೊಗೊಂಡು ಹೊಂಟೆ.
ಹಾಂ
ಇಪ್ಪತ್ತು ಕಿಲೋ ಫಿಕ್ಸ್ ಅದಾರ ರೀ ಹುಲಗೂರು ಮತ್ತು ಗುಡಿಗೇರಿ.
ಹಾಂ ಗುಡಿಗೆ ರೀ.
ಇಪ್ಪತ್ತು ಇಪ್ಪತ್ತು ಕಿಲೋ ಡೈಲಿ ಅವರಿಗೆ ಒಪ್ಪಂದ ರೇಟ್ ಎಪ್ಪತ್ತು ರೂಪಾಯ್ದಂಗೆ.
ಹಾಂ
ಅದಕ್ಕಿಂತ ಹೆಚ್ಚಿಂದ ಬಂದಿದ್ದು ಮಾರ್ಕೆಟ್ಗೆ ಹಾಕ್ಬೇಕು ರೀ.
ಹಾಂ
ಈ ನಂದಿ ಬಟಲ್ ಅಂತೇಳಿ ಚಲೋ ಬರ್ತೈತೆ ಅನ್ನೋ ಅಂತಾರೆ ರೀ.
ಹಾಂ ಹಾಂ ಸರ್.
ಆಗಿ ತಮಿಳ್ನಾಡಿಗೆ ಹೋಗಿ ತೊಗೊಂಬಂದ್ರಿ, ತಮಿಳ್ನಾಡು ತೊಗೊಂಬಂದ್ರಿ ನಿನ್ನೆ.
ತಮಿಳ್ನಾಡು ಸರ್. ಹಾಂ ಸರ್.
ಅವನ್ನೇ ಈಗ ತೆಗ್ಗುನ್ ತೆಗ್ಸೇನ್ರಿ, ಗೊಬ್ಬರ ಏರ್ಸೇನ್ರಿ.
ಹ್ಞೂ ಸರ್.
ಈಗ ಗೊಬ್ಬರ ಹಾಕಿ ಅವನ್ನ ಹಚ್ಬೇಕಂತೇಳಿ ಮಾಡೇನಿ.
ಹಾಂ ಇದ್ರ ಮಧ್ಯೆ
ಸುಗಂಧಿ ಹೂವು ಹೆಚ್ಚಿದ್ನಲ್ರಿ, ನನಗದು ಹೆಂಗೆ ನನಗೆ ಇನ್ಕಮ್ ಬರ್ತೈತಿ ಹಂಗೆ ಸಸ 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 ಸ್ವಲ್ಪ ತೊಗೊಂಡ ಮಾಡೇನಿ ರೀ.
ಹಾಂ ರೀ. ಹ್ಞೂ ಸರ್.
ತೊಂಡಿನೂ ಹಂಗೆ ಮಾಡೇನಿ, ಇದನ್ನು ಹಂಗೆ ಮಾಡೇನಿ ರೀ.
ಹಾಂ ಸರ್. ಹಾಂ
ಈ ಇವು ಐದುನೂರು ಗಿಡ ಅದಾವೆ ರೀ ನಿಂಬೆ.
ಹಾಂ ಸರ್.
ಐದುನೂರು ಗಿಡನೂ ಒಂದೇ ಸರಿ ಹಚ್ಚೇ ಇಲ್ರಿ ನಾನು.
ಹೋ
ಎಷ್ಟು ನೀಗ್ತೈತಿ ಅಷ್ಟಷ್ಟು ತೊಗೊಂಬಂದು ಬಂದು ಒಂದೊಂದು ನೂರು ಒಂದೊಂದು ನೂರು ತೊಗೊಂಬಂದು ಐದುನೂರು ಹಚ್ಚೇವ್ರಿ.
ಅಂದ್ರೆ ಅದರ ಎಷ್ಟು ನಿವ್ವಳ ಲಾಭ ಬರುತ್ತೆ ಅದ್ರ ನೀವಾಗಿ ಸಾಲ ಮಾಡೋಕ್ಕೆ ಪ್ರಯತ್ನ ಮಾಡಿಲ್ಲ ಸರ್.
ಹಾಂ ಹಾಂ ಸಾಲ ಗಿಲ ಮಾಡಕ್ಕೆ ಹೋಗಿಲ್ಲ ರೀ.
ಸರ್ ಈಗ ಲಿಂಬೆ ಸಸಿಗಳನ್ನು ಬೆಳೆದ್ರಿ ಸರ್, ಎಷ್ಟು ಸಸಿಗಳು ಸರ್, ಎಷ್ಟು ಗುಂಟೆದಲ್ಲಿ ಸರ್?
ಇದು ನಾವು ಹಚ್ಚಿ ಒಂದು ಕರೆಕ್ಟ್ ಒಂದು ವರ್ಷ ಒಂದು ತಿಂಗಳಾತು ರೀ.
ಒಂದು ವರ್ಷ ಒಂದು ತಿಂಗಳು ಸರ್.
ಒಂದು ಒಂದು ವರ್ಷ ಒಂದು ತಿಂಗಳಾತು ರೀ.
ಹಾಂ ಸರ್.
ಇದ್ರೊಳಗೆ ನುಗ್ಗಿ ಹಾಕಿದ್ವಿ ರೀ.
ಹಾಂ ಸರ್.
ನುಗ್ಗಿ ಅದು ಭಾಳ ಬೆಳೆದು ಬಿಡ್ತ್ರಿ, ಅದು ಭಾಳ ದೊಡ್ಡ ಪ್ರಮಾಣ ಬೆಳಿತಿ.
ಹಾಂ
ಇದು ಚಾಟ್ ಆಗ್ತೈತಿ, ಚಾಟ್ ಆಗಬಾರ್ದು ಅಂತಂದರೆ ಅದಕ್ಕೆ ಅದನ್ನು ತೆಗೆದೇವ್ರಿ ಮೊನ್ನೆ.
ಹಾಂ ಸರ್.
ತೆಗೆದ ಒಂದು ತಿಂಗಳದಾಗ ಎಷ್ಟೋ ಬದಲಾವಣೆ ಆಗಿಬಿಟ್ಟವ್ರಿ ಈಗ.
ಹ್ಞೂ ಸರ್ ತೆಗೆದ ಮೇಲೆ ಬದಲಾವಣೆ ಆಗಿದೆ ಸರ್.
ಬದಲಾವಣೆ ಆಗ್ಯಾವ್ರಿ.
ಹಾಂ ಸರ್.
ಮತ್ತು ಅದು ಸರ್ವಶ್ರೀ ಮ್ಯಾಕ್ಸ್ ಅಂತೇಳಿ ಬರ್ತೈತೆ ರೀ, ಸರ್ವಶ್ರೀ ಅವ್ರದ್ದು ಕಂಪ್ನಿಯವ್ರದ್ದು ಆರ್ಗ್ಯಾನಿಕ್, ಅದನ್ನು ತೊಗೊಂಡು ಬಂದು ಸ್ಪ್ರೇ ಮಾಡೇನಿ ರೀ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಮೋದಿ ಕೇರ್ನೊಳಗೆ ಒಂದು ಬರ್ತೈತೆ ರೀ ಜಿಮ್ ಅಂತೇಳಿ, ಆ ಜಿಮ್ ಒಂದು ಅದನ್ನು ಸ್ಪ್ರೇ ಮಾಡೇನಿ, ಆರ್ಗ್ಯಾನಿಕ ರೀ.
ಹಾಂ ಹಾಂ ಸರ್. ಸರ್ ಎಲ್ಲ ಆರ್ಗ್ಯಾನಿಕ್. ಹಾಂ ಸರ್.
ಆಮೇಲೆ ಗೋಮೂತ್ರ ರೀ, ಆಕಳದ್ದು ಉಚ್ಚಿ, ಅದನ್ನು ನಾವು ಖಾಲಿ ಇದ್ದಾಗ ಇದ್ದಾಗ ಎಂಟು ಹತ್ತಿಂದ ಎಂಟು ಹತ್ತಿಂದಾಗ ಸ್ಪ್ರೇ ಮಾಡ್ತಾನೆ ಇರ್ತೀವಿ ರೀ ಗೋಮೂತ್ರನ ರೀ.
ಹ್ಞೂ ಹ್ಞೂ ಹೋ ಗೋಮೂತ್ರನ ಡೈರೆಕ್ಟ್ ಗೋಮೂತ್ರನ ಸ್ಪ್ರೇ ಮಾಡ್ತೀರಿ ಸರ್.
ಹಾಂ ಹಾಂ ಹತ್ತು ಹತ್ತು ಲೀಟ್ರ್ ನೀರಿಗೆ ಎರಡು ಲೀಟ್ರ್ ಗೋಮೂತ್ರ ಕೂಡಿಸಿ ಸ್ಪ್ರೇನ ಮಾಡ್ತಾಯಿದ್ದೀವಿ ರೀ.
ಹಾಂ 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 ಸರ್.
ನಾ ನಾಲ್ಕು ಪಂಪ್ ನಾಲ್ಕೈದು ಪಂಪ್ ಹೊಕ್ಕಿತ್ತು ರೀ ಅದು. ಈಗ ಬರ್ಬರ್ತ ಹೆಚ್ಚಿಗೆ ಹೊಂಟೈತಿ.
ಹಾಗಾಗಿ ಕೀಟ ರೋಗ ಬಾಧೆ ಅಂತ ಯಾವ ಬರೋದೇ ಇಲ್ಲ ಸರ್.
ರೋಗ ಬಾಧೆ ಫಸ್ಟ್ ಇದ್ದು ರೀ, ಇಲ್ಲ ಈ ವರ್ಷ ಅಂತೂ ಏನು ರೋಗ ಪಾಗ ಏನಿಲ್ಲ ರೀ.
ಹಾಂ ಸರ್.
ಎಲ್ಲ
ಸರ್ ಇದು ಒಂದು ವರ್ಷದ ಗಿಡ ನಿನ್ನೊಂದು ವರ್ಷಕ್ಕೆ ಬಂದೇ ಬಿಡುತ್ತೆ ಕಾಯಿ.
ಒಂದು ವರ್ಷಕ್ಕೆ ಆದ್ರೆ ಹೂವು ಈಗ ಇದ್ರೊಳಗೆ ಒಂದು ಹತ್ತು ಗಿಡ ಹೂ ಬಂದವ್ರಿ ಇದ್ರಾಗ.
ಹೌದು ರೀ ಹೌದು ರೀ, ಒಂದಿಷ್ಟರ ಹೂವು ಕಾಯ ಬಂದ್ಬಿಟ್ರೆ ಸರ್.
ಹ್ಞೂ ಇಲ್ಲೊಂದು ಐತೆ ನೋಡ್ರಿ ಇಲ್ಲಿ ತಕ್ಕೊರದು.
ಅದು ಅಲ್ಲೇ ಐತಲ್ಲ ರೀ. ಹಾಂ ಅಲ್ಲೇ.
ಹಾಂ, ಅದು ಹೂವು ಕಾಯಿ ಎಷ್ಟು ರೀ ಅದು, ಮೊನ್ನೆ ಕಾಯಿ ಹರಿದಾನೆ ಅದ್ರಾಗ, ಯಾಕಂತಂದ್ರೆ ಅದು ವಜ್ಜಾಗಿಬಿಟ್ಟೈತಿ ಗಿಡ.
ಹಾಂ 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 ಸರ್.
ಅದು ಈಗ ನೋಡ್ರಿ ಹರಿದ್ರು ಈಚೆ ಎಷ್ಟು ಅದಾವು ಅದ್ರಾಗ, ಕಾಯಿ ಎಷ್ಟು ಅದಾವು ಅದ್ರಾಗ.
ಹೌದು ರೀ, ಕಾಯಿ ಐತ್ರಿ ಅಲ್ಲಿ, ದೊಡ್ಡ ದೊಡ್ಡ ಕಾಯಿ ಬಂದೈತೆ ರೀ.
ಹ್ಞೂ ಅದು ಗಿಡ ಹೆಂಗೆ ಬೆಳಿಬೇಕ್ರಿ ಅದು, ಆ ನಮೂನಿ ಸುರುತ್ರದ.
ನೋಡಿರಿ ನಮ್ಮನೆ ಕಾಯಿ ಐತೆ ನೋಡಿರಿ.
ಹಾಂ, ಅದಕ್ಕೇನು ಮಾಡಿದ್ರಿ, ಕಾಯಿ ಹರಿದ್ವಿ ಅದನ್ನು.
ಹಾಂ
ಮೊನ್ನೆ ಒಂದು ಒಂದು ಐವತ್ತು ಕಾಯಿ ಬಂದಿದ್ವು.
ಹ್ಞೂ ಐವತ್ತು ಕಾಯಿ ರೀ ಇದ್ರಾಗ ರೀ.
ಹಾಂ, ಅದನ್ನು ಹರಿದಿಂದ ತಡ ಇಲ್ದ ಚಿಗುರು ಬಂತ್ರಿ ಅದು.
ಮತ್ತೆ ಆ ನಮೂನಿ ಕಾಯಿ ಬಿಟ್ರಿ ಸರ್, ಸಣ್ಣ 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 ಹರಿದು ಒಗಿಬೇಕು.
ಹಾಂ, ಅದಕ್ಕೆ ಹೂ ಹರಿದು ಬಿಡ್ಬೇಕ್ರಿ ಅವನ್ನ, ಇಲ್ಲ ಬೆಳಗೋಡದೇ ಇಲ್ರಿ ಅದು.
ಹಾಂ ಹಾಂ ಒಟ್ಟು ಕಾಯಿನ.
ಹಾಂ, ಹಚ್ಚಿಂದ ಒಂದು ಹದಿನೈದಿಂದ ಹೂ ಚಲೋ ಆಗಿಬಿಟ್ಟು ರೀ.
ಹಾಂ ಸರ್.
ನಾ ಏನು ಮಾಡಿದೆ, ಅದು ಹರಿದು ಬಿಡೋರು, ಅದನ್ನು ಹರಿದು ಬಿಡೋರು. ಈ ವರ್ಷ ಈಗ ಮತ್ತೊಂದು ಹತ್ತು ಗಿಡ ಇದ್ರಾಗ ಹೂ ಬಿಟ್ಟವ್ರಿ.
ಹ್ಞೂ ಸರ್.
ಬಹುಶಃ ಡಿಸೆಂಬರ್ಲಿಂದ ಚಲೋ ಆಗ್ತಾವ ಅಂತ ಹೇಳ್ತಾರೆ, ನೋಡೋಣ, ಅದು ಚಲೋ ಆಗ್ಬಹುದು.
ಹಾಂ ಸರ್. ಸರ್ ಇದ್ರಾಗ ಏನು ಮತ್ತೆ ಇಂಟರ್ ಕ್ರಾಪಾಗಿ ಮಲ್ಲಿಗೆ ಹೋಗಿ?
ಇಂಟರ್ ಕಾಫ್ ಮಲ್ಲಿಗೆ ಹೂವು ಹಚ್ಚೇವ್ರಿ, ಬೈಲೈತಿ ಈಗ ಬಂದಷ್ಟು ಬರಲಿ ಅಂಥೇಳಿ.
ಹಾಂ ಹಾಂ ಸರ್.
ಆಮೇಲೆ ಈ ಸ್ವಲ್ಪ ಎರಡು ಇದು ಮಾಡ್ಯಾವ್ರಿ ಇದನ್ನು ಪ್ಲಾಟ್, ಎದನ್ನ ನಿಂಬಿ ಹಿಂದೆ ಮುಂದೆ ಮಾಡ್ಯಾವ್ರಿ.
ಹಾಂ ಸರ್. ಹಾಂ ಸರ್.
ಅದ ಹೇಳಿದ್ನಲ್ರಿ ನಾನು, ಸುಗಂಧಿ ಒಳಗೆ ಹೂವು ಚಲೋ ಬಂತ್ರಿ ಅದು.
ಹಾಂ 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 ಹಾಂ
ಆ ಹೂವಿನ ಲಾಭದೊಳಗೆ ನನಗೆ ಹೆಂಗೆ ನಿಗ್ತೈತಿ ಅದನ್ನು ಮಾಡ್ಕೊಂಡು ಬಂದೇನಿ ರೀ.
ಹೋ ಅಂದ್ರೆ ಅಂದ್ರೆ ಸುಗಂಧ ಹೂವು ನಿಮ್ಮ ಸಕ್ಸಸ್ ಕಂಡ್ರಿ ಸರ್.
ಒಂದೇ ಎಕರೆ. ಹ್ಞೂ ರೀ, ಸುಗಂಧಿ ಹೂವು ಹೆಚ್ಚಿದ್ನಲ್ರಿ, ನನಗದು ಹೆಂಗೆ ನನಗೆ ಇನ್ಕಮ್ ಬರ್ತೈತಿ ಹಂಗೆ ಸಸ ಸಸ ಸ ಸ್ವಲ್ಪ ತೊಗೊಂಡ ಮಾಡೇನಿ ರೀ.
ಹಾಂ ರೀ. ಹ್ಞೂ ಸರ್.
ತೊಂಡಿನೂ ಹಂಗೆ ಮಾಡೇನಿ, ಇದನ್ನು ಹಂಗೆ ಮಾಡೇನಿ ರೀ.
ಹಾಂ ಸರ್. ಹಾಂ ಹಾಂ
ಈ ಇವು ಐದುನೂರು ಗಿಡ ಅದಾವೆ ರೀ ನಿಂಬಿ, ಐದುನೂರು ಗಿಡನೂ ಒಂದೇ ಸರಿ ಹಚ್ಚೇ ಇಲ್ರಿ ನಾನು.
ಹಾಂ ಸರ್. ಹೋ
ಎಷ್ಟು ನೀಗ್ತೈತಿ ಅಷ್ಟಷ್ಟು ತೊಗೊಂಬಂದು ಬಂದು ಒಂದೊಂದು ನೂರು ಒಂದೊಂದು ನೂರು ತೊಗೊಂಬಂದು ಐದುನೂರು ಹಚ್ಚೇವ್ರಿ.
ಅಂದ್ರೆ ಅದ್ರ ಎಷ್ಟು ನಿವ್ವಳ ಲಾಭ ಬರುತ್ತೆ ಅದ್ರ ನೀವಾಗಿ ಸಾಲ ಮಾಡೋಕೆ ಪ್ರಯತ್ನ ಮಾಡಿಲ್ಲ ಸರ್.
ಹಾಂ ಹಾಂ ಸಾಲ ಗಿಲ ಮಾಡಕ್ಕೆ ಹೋಗಿಲ್ಲ ರೀ, ನೀಗ್ದಷ್ಟ ತೊಗೊಂಡು ಬಂದ್ಬಿಡೋದು, ತೊಗೊಂಬಂದು ಹಚ್ಕೊಂತ ಬಂದೇನ್ರಿ.
ಹಾಂ ಹಾಂ
ಐದುನೂರಕ್ಕೆ ನಿಲ್ಸೇವ್ರಿ.
ಅಷ್ಟು ತೋಟ ತುಂಬಿಸ್ಬಿಟ್ರಿ ಸರ್.
ಈಗ ಲಾಸ್ಟ್ ಹಿಂದೆ ಹಚ್ಚೇವ್ರಿ ಅವನ್ನ.
ಹಾಂ ಹಾಂ
ಅವು ಏನಾಗ್ಯಾವ ಇನ್ನೂ ಹಿಂಗೆ ಬೆಳೆದಿಲ್ಲಲ್ಲ, ಅವು ದೊಡ್ಡವಾಗಿಲ್ಲ, ಅವು ಇನ್ನೂ ಬಯಲು ಕಾಣಾಕುಂತೈತೆ ಅದ.
ಹಾಂ ಸರ್. ಹಾಂ
ಅದಕ್ಕೇನು ಮಾಡೇನಿ, ನಂದಿ ಬಟಲು ಅಂತೇಳಿ ಚಲೋ ಬರ್ತೈತೆ ಅನ್ನೋ ಅಂತಾರೆ ರೀ.
ಹಾಂ ಹಾಂ ಸರ್.
ಆಗಿ ತಮಿಳ್ನಾಡಿಗೆ ಹೋಗಿ ತೊಗೊಂಬಂದ್ರಿ.
ತಮಿಳ್ನಾಡು ಸರ್.
ತಮಿಳ್ನಾಡು ತೊಗೊಂಬಂದ್ರಿ ನಿನ್ನೆ.
ಹಾಂ ಸರ್.
ಅವನ್ನೇ ಈಗ ತೆಗ್ಗುನ್ ತೆಗ್ಸೇನಿ ರೀ, ಗೊಬ್ಬರ ಏರ್ಸೇನಿ ರೀ.
ಹ್ಞೂ ಸರ್.
ಈಗ ಗೊಬ್ಬರ ಹಾಕಿ ಅವನ್ನ ಹಚ್ಬೇಕಂತೇಳಿ ಮಾಡೇನಿ.
ಹಾಂ ಇದ್ರ ಮಧ್ಯೆ ಸರ್ ಈಗ?
ಹಾಂ ರೀ, ಅದ್ರ ಮಧ್ಯೆ ಇದ್ರೊಳಗೆ ಹಚ್ಬೇಕಂದ್ರೆ ಇವಾಗ ಗಿಡ ದೊಡ್ಡವಾಗ್ಯಾವ ಈಗ, ಬಹುಶಃ ಇನ್ನೊಂದು ವರ್ಷಕ್ಕೆ ಇವು ಕೂಡ್ಕೋಬೋದು.
ಹಾಂ ಹಾಂ ದೊಡ್ಡ ಹೋಗ್ಯ ಸರ್.
ಅದ್ರ ಸಲುವಾಗಿ ಇಲ್ಲಿ ಬೇಡ ಅಂತೇಳಿ ಅವು ಗಿಡ ಏನು ಸಣ್ಣ ಹೋದವಲ್ಲ,
ಸರ್ ಇವು ಸಾಲಿನ ಸಾಲ ಅಂತ ಹೆಂಗೆ ಮಾಡ್ಕೊಂಡ್ರಿ ಸರ್?
ಸಾಲಿನ ಸಾಲು ಹತ್ತು ಮಾಡೇವ್ರಿ ಇದನ್ನು.
ಹಾಂ ರೀ.
ಇತ್ಲಾಗೂ ಹತ್ತು ಮಾಡೇವ್ರಿ, ಇತ್ಲಾಗೂ ಹತ್ತು ಮಾಡೇವಿ. ನಡುವ ಟ್ಯಾಕ್ಟ್ರ್ ಹೋಗಾಕ ಜಗ್ ಹುಲ್ಲಾಕತ್ರಿ.
ಹಾಂ ಸರ್.
ನಮ್ಮೆಲ್ಲ ಮಳೆಗಾಲ ಹತ್ಕೊಂತಾವಲ್ರಿ, ಭಯಂಕರ ಭಯಂಕರ ಹುಲ್ಲಾಕವ್ರಿ.
ಹಾಂ ಹಾಂ ಸರ್. ಅರೆ ಮಲೆನಾಡು ಆಗತ್ತೆ ಸರ್ ನಮ್ಮದು. ಹಾಂ ಹಾಂ
ಅದ್ರ ಸಲುವಾಗಿ ನಡುವೆ ಟ್ಯಾಕ್ಟ್ರ್ ರೂಟ್ರ್ ಹೊಡಿಸಿಬಿಡ್ತೇವೆ.
ಹಾಂ ಸರ್.
ರೂಟ್ರ್ ಹೊಡಿಸಿದ್ವಿ ಅಂದ್ರೆ ಅದಷ್ಟೇ ಉಳಿತೈತೆ.
ಹಾಂ ರೀ.
ನಾವ ಒಂದು ಆಳು ಹಚ್ಚಿ ಎರಡು ಆಳು ಹಚ್ಚಿ ಅದು ರೌಂಡ್ ಹುಲ್ವಾರ್ದಷ್ಟು ಕ್ಲೀನ್ ಮಾಡಿಸ್ಬಿಡ್ತೇವೆ.
ಸರ್ ನೀವೇನು ಈ ಮಲ್ಲಿಗೆದಾಗ ಸರ್ ಅಂದ್ರೆ ಅದ್ರಾಗ ಸುಗಂಧ ರಾಜದಾಗ ನೀವು ಸಕ್ಸಸ್ ಕಂಡದ್ದು ಸರ್?
ಸುಗಂಧಿ ರಾಜದೊಳಗೆ ಸಕ್ಸಸ್ ಕಂಡು ನೋಡ್ರಿ.
ಹಾಂ ಹಾಂ ಸರ್. ಅದು ಸುಗಂಧ ಏನು ತಳಿಗಳು ಇದಾವನ್ರಿ ಬೇರೆ ಬೇರೆ?
ನಾಲ್ಕು ಅದವ್ರಿ ಅಲ್ರಿ, ಜವಾರಿ ಅಂತೇಳಿ ಮೊದಲು ಒಂದು ಸಣ್ಣದು ಬರ್ತಿತ್ತು ರೀ.
ಹಾಂ ಸರ್.
ಅದು ಏನು ಅಷ್ಟೊಂದು ಇಳುವರಿ ಬರಲಿಲ್ಲ ರೀ ಅದು.
ಹಾಂ ಹಾಂ ಸರ್.
ಈಗ ಅವರು ಬೆಂಗಳೂರವರು ಮಾಡ್ಯಾರಲ್ರಿ ಜಿ ಕೆ ವಿ ಕೆ, ಅದ್ರೊಳಗೆ ಅವರು ಇದ ಹೂ ಅದ ಹೂವನ್ನ ದೊಡ್ಡದು ಮಾಡ್ಯಾರ, ದೊಡ್ಡ ಬರಂಗೆ ಮಾಡ್ಯಾರ ಅದನ್ನು.
ಹಾಂ ಸರ್. ಹಾಂ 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 ಸರ್.
ಅದನ್ನು ನಾನು ಸ್ಟಡಿ ಮಾಡಿ ತುಮಕೂರಿಗೆ ಹೋಗಿ ಅಲ್ಲೇ ಹಚ್ಚಿದ್ರು ರೀ ಅವರು.
ಹಾಂ ಹಾಂ ಸರ್. ಹಾಂ ಸರ್.
ಅವರು ಯೂಟ್ಯೂಬ್ನಾಗ ಕೊಟ್ಟಿದ್ರು, ಅವ್ರು ನೋಡ್ಕೊಂಡು ಹೋಗಿ ಅಲ್ಲೇ ಹೋಗಿ ಹದಿಮೂರು ನೂರು ರೂಪಾಯಿಗೆ ಒಂದು ಚೀಲ ರೀ, ಚೀಲಗಟ್ಟಲೆ ಕೊಟ್ಟಾರೆ, ಗೋಣಿ ಚೀಲ.
ಹಾಂ ಹಾಂ ಸರ್. ಗಡ್ಡೆ ತಂದ್ರಿ ಸರ್.
ಗೋ ಹ್ಞೂ ಗೋಣಿ ಚೀಲದಾಗ ಒಂದು ಚೀಲಕ್ಕೆ ಹದಿಮೂರು ನೂರು ಅನ್ನಂಗೆ ಇಪ್ಪತ್ತ್ಮೂರು ಚೀಲ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಇಪ್ಪತ್ತ್ಮೂರು ಚೀಲ ತೊಗೊಂಡು ಬಂದು ಒಳ್ಳೆ ಬ್ಯಾಸಿಗೆ ಮಸ್ತ್ ಒಣಗಿತ್ತು, ಅಲ್ಲಿನೂ ಒಣಗಿತ್ತು.
ಹ್ಞೂ
ಇಲ್ಲೆಲ್ಲ ಸಾಲು ಬಿಟ್ಟು ಹಚ್ಚಿದ್ವಿ ರೀ.
ಹ್ಞೂ
ಹಚ್ಚಿಂದ ಅದು ಒಂದು ಮೂರು ತಿಂಗಳಿಗೆ ಸಣ್ಣಗೆ ಶುರುವಾತ್ರಿ ಅದು.
ಹಾಂ ಹಾಂ ಸರ್.
ಆರು ತಿಂಗಳಿಗೆ ಬರಾಕುಂತ್ರಿ.
ಹಾಂ
ಆರು ತಿಂಗಳಿಗೆ ಶುರುವಾತ್ರಿ ಅದು. ಮತ್ತೆ ಎಲ್ಲಿವರೆಗೆ ಹತ್ತು ಗೊತ್ತರಿ ಅದು, ಒಂದು ಕ್ವಿಂಟಲಿಗೆ ಹತ್ತು ರೀ ಅದು.
ಹಾಂ ಸರ್. ಸಿ ಸರ್ ಒಂದು ಕ್ವಿಂಟಲ್ ರೀ
ಮೇಂಟೈನ್ ಮಾಡೋಕ್ಕಾಗಲಿಲ್ಲ ರೀ ಅದನ್ನು. ಒಂದು ದಿವ್ಸಕ್ಕೆ ಒಂದು ಕ್ವಿಂಟಲ್ ಬರಾಕುಂತು.
ಮಾರ್ಕೆಟ್ ರೀ ಸರ್, ಅದೇ ಹೆಂಗೆ ರೀ?
ಮಾರ್ಕೆಟ್ ಆಗಲಿಲ್ಲ ರೀ, ಮಾಡಕ್ಕೆ ಸೇಲ್ ಮಾಡೋಕ್ಕಾಗಲಿಲ್ಲ.
ಹಾಂ ಹಾಂ ರೀ.
ಅರ್ಧ ಬಿಟ್ಟೆ ಹೊಲನ, ಅರ್ಧ ಹೊಲ ಬಿಟ್ಟು ಅರ್ಧನ ತೊಗೊಂಡು ಹೊಂಟೆ.
ಹಾಂ
ಇಪ್ಪತ್ತು ಕಿಲೋ ಫಿಕ್ಸ್ ಅದಾರ ರೀ ಹುಲ್ಗೂರು ಮತ್ತು ಗುಡಿಗೇರಿ.
ಹಾಂ ಗುಡಿಗೆ ರೀ.
ಇಪ್ಪತ್ತು ಇಪ್ಪತ್ತು ಕಿಲೋ ಡೈಲಿ ಅವರಿಗೆ ಒಪ್ಪಂದ ರೇಟ್ ಎಪ್ಪತ್ತು ರೂಪಾಯ್ದಂಗೆ.
ಹಾಂ
ಅದಕ್ಕಿಂತ ಹೆಚ್ಚಿಂದ ಬಂದಿದ್ದು ಮಾರ್ಕೆಟ್ಗೆ ಹಾಕ್ಬೇಕು ರೀ.
ಹಾಂ
ಮತ್ತು ಅವರು ಮಾರ್ಕೆಟ್ ಅತಿ ಆತಲ್ಲ ರೀ, ಭಾಳ ಆತ, ನಮಗೂ ಒಯ್ಯೋದಾಗಲಿಲ್ಲ.
ಹಾಂ ಸರ್.
ಅದಕ್ಕೆ ಬಡ ಬಡ ಏನು ಮಾಡಿದೆ, ಅರ್ಧ ಹೊಲ ಬಿಟ್ಟು ಅರ್ಧ ಅಷ್ಟೇ ಅರ್ಧ ತೊಗೊಂಡೆ.
ಅರ್ಧ ಕಷ್ಟ ಇದು ಮಾಡ್ಕೊಂಡು.
ಅರ್ಧ ತೊಗೊಂಡು ಅದನ್ನು ಇದು ಮಾಡಿದೆ.
ಹಾಂ ಸರ್.
ಅದರ ಲಾಭದೊಳಗನ ಹಾಗೆ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಮಾಡ್ಕೊಂತ ಬಂದೇನಿ ರೀ.
ಸರ್ ವರ್ಷ ಪೂರ್ತಿ ಸಿಗುತ್ತಾ ಸುಗಂಧ?
ಹೂ ರೀ, ಆ ಸುಗಂಧಿ ವರ್ಷ ಪೂರ್ತಿ ರೀ ಅದು, ವರ್ಷ ಪೂರ್ತಿ ರೀ ಅದ.
ಹಾಂ ರೀ.
ನೋಡಿರಿ ಹುಲ್ದ ಸಿಕ್ಕೊಂಬಿಟ್ಟೈತಿ ಅದು.
ಹಾಂ
ಅದು ಅತಿ ಮೂರು ವರ್ಷದ ನಂತರ ಏನಾಕತ್ರಿ ಅಂತಂದ್ರೆ ಹೂ ಸಣ್ಣ ಬರಾಕ್ ನಿಲ್ತದ್ರಿ ಅದು.
ಹಾಂ ಸರ್. ಹಾಂ ಹಾಂ ಅವಾಗ ತೆಗಿಬೇಕಾಗತ್ತೆ ಸರ್.
ಹಾಂ, ತೆಗೆದು ಅದನ್ನು ಚೇಂಜ್ ಮಾಡ್ತೇವೆ ರೀ.
ಹ್ಞೂ
ಅವನು ಈ ಸರಿಯಾಗಿ ಕೊಟ್ಬಿಡ್ತಾನೆ ರೀ.
ಹ್ಞೂ
ಹಚ್ತಾನೆ ಅಂದವ್ರಿಗೆ ರೀ ಅದನ್ನು ಕೊಡ್ತೇನೆ ರೀ.
ಹ್ಞೂ ಹ್ಞೂ
ಈಗ ಸದ್ಯ ತೆಗೆದ್ರೆ ಅದು ಮೊತ್ತ ಮೆಳಕ್ ನಾಡ್ತದೆ.
ಸರ್, ಅವು ಏನಾರ ದುಡ್ಡಿಗೆ ಕೊಡ್ತೀರಾ ಅಥವಾ ಯಾರ ಬಂದು ಕೇಳಿದ್ರೆ?
ಹಾಂ, ದುಡ್ಡು ಕೊಡ್ತೇವೆ ರೀ.
ಹಾಂ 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 ಸರ್.
ಮತ್ತು ಅದು ಕ್ವಿಂಟಲ್ ಗಟ್ಟಲೆ ಕೊಡ್ತೇವೆ ರೀ.
ಹಾಂ ಸರ್.
ಅದು ಈಗ ಸದ್ಯ ಎಬ್ಸಿದ್ರೆ ಕೆಡ್ತೈತೆ ರೀ, ಅದು ಮಳೆ ಐತಲ್ಲ, ಈಗ ಸ್ವಲ್ಪ ಮಳೆ ಹೊಳವಾತಂತಂದ್ರೆ ಅದನ್ನು ಎಬ್ಬಿಸಿ ಒಂದು ಕಡೆ ಹಾಕಿಬಿಡ್ತೇವೆ ರೀ.
ಹಾಂ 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 ಯಾರಾದ್ರೂ ನಮ್ಮ ಯೂಟ್ಯೂಬ್ ನೋಡಿ ಕೇಳ್ತಿರ್ತಾರೆ ಸರ್ ಅವಾಗ.
ಹಾಂ, ಕೇಳಿದ್ರೆ ಅಂತಂದ್ರೆ ಅದು ನಾವು ಕ್ವಿಂಟಲ್ ಗಟ್ಟಲೆ ಕೊಡ್ತೇವೆ ರೀ.
ಹಾಂ ಹಾಂ ಸರ್.
ಅದು ಇಳುವರಿ ಚಲೋ ಐತಿ, ತಳಿ ಚಲೋ ಐತ್ರಿ ಅದು.
ಹ್ಞೂ
ಇಲ್ಲಿ ಮೊನ್ನೆ ಈ ಬೀಜ ಉಳ್ಕೊಳ್ಳಿ ಅಂತೇಳಿ ಇಲ್ಲಿ ನಮ್ಮ ಊರವ್ರಿಗೆ ಮೊನ್ನೆ ಒಂದು ಒಂದು ಎರಡು ಸಾಲ ಎಬ್ಬಿಸಿ ಕೊಟ್ಟನ್ರಿ, ಹಚ್ಚಿ ಈ ತಳಿ ಉಳಿಲಿ ಚಲೋ ಐತದ ಅಂತೇಳಿ, ನಮ್ಮ ಊರಾಗ ಇರಲಿ ಅದು.
ಹಾಂ ಹಾಂ ಇಲ್ಲೇ ನಮ್ಮೂರಾಗ ಇರಲಿ, ಮತ್ತೆ ಒಳ್ಳೆ ವಾಪಸ್ ನಮಗೆ ಸಿಗುತ್ತಿರ್ತ ಅಂತ.
ಹಾಂ ಹಾಂ ಸಿಗ್ತದೆ ಅಂತೇಳಿ ಒಬ್ರಿಗೊಬ್ರು ನೋಡಿ ಹಚ್ಚಲಿ ಅಂತೇಳಿ ಒಂದು ಎರಡು ಸಾಲ ತೆಗೆದು ಕೊಟ್ಟನ್ರಿ.
ಹಾಂ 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 ಸರ್.
ಅದ್ರಾಗ ಹಚ್ಚಾನ್ರಿ ಅವನು ಹುಡುಗ.
ಹಾಂ ಹಾಂ
ಆದ್ರೆ ಹೆಚ್ಚಾಗಿ ಅದು ಹೊಳವ್ನ್ಯಾಗ ಹಚ್ಚೋದು, ಬೇಸಿಗ್ಯಾಗ ಹಚ್ಚೋದು ಭಾಳ ಪಾಡ್ರಿ.
ಸರ್. ನನಗೇನಂದ್ರೆ ವಿಶೇಷ, ಎಲ್ಲ ರೈತರು ಮೆಕ್ಕೆಜೋಳ, ಸನ ಸೂರ್ಯಕಾಂತಿ, ಹತ್ತಿ ಏನೇನೋ ಬೆಳೆದಾರ. ನೀವು ಸ್ಪೆಷಲಾಗಿ ಹೇಳ್ಬೇಕಪ್ಪ ಅಂದ್ರೆ ವಾರ್ಷಿಕ ಬೆಳೆಗಳು ಈಗ ಸುಗಂಧರಾಜ ಆಗಿರ್ಬೋದು, ಈಗ ಮತ್ತು ಲಿಂಬೆ ಆಗಿರ್ಬೋದು, ಮತ್ತು ನಂದಿ ಬಟ್ಲು ಹೂವು ಆಗಿರ್ಬೋದು, ಜೊತೆಗೆ ಇದು
ತೊಂಡಿ
ತೊಂಡೆಕಾಯಿ ಸರ್. ಏನು ಸರ್ ಇದೆಲ್ಲ ನಿಮ್ಗೆ ಯಾಕೆ ಇದು ಬಂತು ವಿಚಾರ?
ಇದೇ ಏ ಅದನ್ನು ನೋಡ್ತೇವಲ್ರಿ ಎಲ್ಲ. ಈಗ ನಾವು ಅದ್ರಾಗ ಬಂದವ್ರ, ರೈತಾಪಿ ಒಳಗೆ ಬಂದವ್ರ, ಹಿಂದಿಂದ ನೋಡೇವಲ್ರಿ ಏನೇನೋ ಇದ್ರಾಗ ಫಲ ತೊಗೊಂಡೇವಿ ಅಂತೇಳಿ.
ಹ್ಞೂ ಹ್ಞೂ
ಇದಾದ್ರೆ ನಮ್ಗೆ ನಮ್ಮ ನಮ್ಮ ದುಡಿಮೆಗೆ ದಿವಸ ನಮ್ಗೆ ಫಲ ಸಿಗ್ತೈತ್ರಿ ಇದ್ರಾಗ.
ಹಾಂ
ನಾವು ದಿವಸಾನು ರೊಕ್ಕ ನೋಡ್ತೇವೆ ರೀ ಇಂಥದ್ದು ಮಾಡಿದ್ರೆ.
ಹಾಂ ಹಾಂ
ನಾವು ಮಕ್ಕಿ ಅದು ಏನು ಮೆಕ್ಕೆಜೋಳ ಆಮೇಲೆ ಹತ್ತಿ ಮಾಡ್ತೇವಲ್ಲ, ಒಂದು ಸರಿ ಮಾರ್ತೀವಿ, ಮಾರಿ ಒಂದು ಸರಿ ದುಡ್ಡು ತೊಗೊತೀವಿ.
ಹಾಂ ಸರ್. ಹಾಂ ಸರ್. ಹಾಂ
ಇದು ಹಂಗಲ್ಲಲ್ರಿ, ನಾವು ದಿವಸಾನು ಮಾರ್ಕೆಟ್ಗೆ ಹೋದ್ರೆ ಯಾವ ಕಡೆ ಭಾಗಕ್ಕೆ ಹೋದ್ರೂ ನಾವು ಕಿಶದ ರೊಕ್ಕ ಇಟ್ಕೊಂಡು ಹೋಗ್ಬೇಕಂತೇನಿಲ್ಲ ರೀ.
ಹೋಗ್ಬೋದು.
<laughs> ಹೊಲ್ಗುರಿಗೆ ಹೋದಿವಲ್ರಿ, ಏ ಒಂದು ಎರಡು ರೂಪಾಯಿ ತೊಂಬ ಇಲ್ಲ ಅಂತ ಒಂದು ಎರಡು ನೂರು ರೂಪಾಯಿ ತೊಗೊತೀವಿ.
ಹಾಂ ಹಾಂ
ಏನೋ ಕೆಲಸ ಇದ್ರೂ ರೊಕ್ಕ ಇಟ್ಕೊಂಡು ಹೋಗ್ಬೇಕನ್ನೋ ಅವಶ್ಯಕತೆನೇ ಇಲ್ಲ.
ಹ್ಞೂ ಇಲ್ಲ.
ಸುತ್ತಮುತ್ತಲೂ ನಾವು ಮಾಲ್ ಕೊಟ್ಬಿಟ್ಟಿರ್ತೀವಿ.
ಹಾಂ ಹಾಂ
ಅದು ದಿವಸ ರೊಕ್ಕದ ಮೇಲೆ ಅಡ್ಡಾಡ್ತೇವೆ ರೀ.
ಹಾಂ
ದಿವಸಾನೂ ಕನಿಷ್ಠ ಒಂದು ಮೂರ್ನಾಲ್ಕು ಆಳು ಇದ್ದ ಇಟ್ಟಿರ್ತೇವೆ ರೀ.
ಹಾಂ ಹಾಂ
ಒಂದು ಎರಡು ಸಾವಿರ ರೂಪಾಯಿ ಪಗಾರ ಆಳಿಗೆ ಕೊಡ್ತಾನೆ ಇರ್ತೇನೆ ರೀ.
ಹಾಂ ಹಾಂ
ಮತ್ತು ಇದ್ರಲಿಂದ ಇದ್ರದ ತೆಗೆದು ಇದಕ್ಕೆ ಕೊಡೋದು ರೀ. ನಾವು ಹೆಚ್ಚಿನ ತೊಗೊಂಬಂದು ಅದನ್ನ ಇದನ್ನು ಮಾಡಂಗಿಲ್ಲ ರೀ.
ಹಾಂ
ಸಾಲಾಗೆಲ್ಲ ಮಾಡಿದ್ರೆ ಎಲ್ಲ ಸಿಕ್ಕೊಂಡು ಅಂದ್ರೆ ಹೇಳೋದೇ ಇಲ್ಲ ನಾವು.
ಹೇಳಾಗಿಲ್ಲ ಸರ್. ಹಾಗಾಗಿ ಇದನ್ನೇ ಮಾಡಿರಿ ಸರ್, ಅದು ಏನು ಬರ್ತಾ ಲಾಭನ ಮತ್ತೆ ವಾಪಸ್ ಭೂಮಿಗೆ ಹಾಕ್ಯಂತ ಇದ್ದೀರಿ ಅಂದ್ರೆ ಬದಲಾವಣೆ ಆ ಬೆಳೆಯಿಂದನೇ ಬದಲಾವಣೆ ಮಾಡ್ಕೊಂಡು ಹೊಂಟ್ರಿ,
ಹಾಂ, ಭೂಮಿಗೆ ಹಾಕಿಬಿಡೋದು ಅದು. ಹಾಂ, ಹ್ಞೂ ಹ್ಞೂ ನಮಗೆ ಇದು ನಿಂಬಿದ ಚಲೋ ಆತಂದ್ರೆ ದೊಡ್ಡ ಇನ್ಕಮ್ ರೀ.
ಎಂದು ಇನ್ಕಮ್ ಆಗತ್ತೆ ರೀ.
ಮುಂದೆ ಮುಂದೆ ಆಗವಲ್ದಾಕದ. ಈಗ ನಾವು ಸಣ್ಣಾಗಿ ನಡೆಯೋದು ನೋಡೋದ್ರಿ.
ಹಾಂ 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 ಹಾಂ
ಇದು ಬಹುವಾರ್ಷಿಕ ಬೆಳೆ, ಅದು ಮುಂದೆ ಸ್ಟಾರ್ಟ್ ಆಗಿಂದ ಅದ್ರ ಉತ್ಪನ್ನ ಚಲೋ ಬರ್ತೈತೆ ಅಂತೇಳಿ ಭಾಳ ಹೇಳ್ಯಾರಲ್ರಿ. ಬಿಜಾಪುರ ಡಿಸ್ಟಿಕ್ಕೆಲ್ಲ ದೊಡ್ಡ ಹವಾ ಎಬ್ಬಿಸ್ಬಿಟ್ಟಾರ.
ಹಾಂ ಹಾಂ ಹೌದು ಸರ್, ಹೌದು ಸರ್.
ಅದನ್ನು ನೋಡಿ ನಮ್ಮ ಕಡೆ ಈ ಸರಿ ಭಾಳ ಮಂದಿ ಹೆಚ್ಚಾರ್ರಿ ನಿಂಬೆ ಗಿಡ ದೊಡ್ಡ ಹವಾ.
ಹಾಂ ಇಲ್ಲ ಸರ್, ಅದು ಒಂದು ಹೊಸ ಹೊಸ ಬೆಳೆಗಳಿಗೆ ಬರ್ಬೇಕು.
ಹಾಂ, ಅವರ ರಾಜಶೇಖರ್ ನಿಂಬರ್ಗಿ ಅವರು, ಅವ ಸಚಿನ್ ಬಾಲ್ಕೊಂಡ, ಇವರೆಲ್ಲ ಒಂದು ಎರಡು ಮೂರು ಮಂದಿ ಅವರು ಒಗ್ಗಿ ಅಂಥೇಳಿ ಅವರೆಲ್ಲ ರಾಜ್ಯ ಪ್ರಶಸ್ತಿ ಪಡ್ದಾರಲ್ರಿ.
ಹಾಂ ಸರ್. ಹಾಂ ಇಂಡಿ ರೈತರು ರೀ, ಒಗ್ಗಿ ಬೀರಪ್ಪ ಒಗ್ಗಿಯಾರ, ಬೀರಪ್ಪ ಒಗ್ಗಿಯಾರಲ್ಲ.
ಹಾಂ, ಅವರೆಲ್ಲ ನೈಸರ್ಗಿಕ ಕೃಷಿ, ಆಮೇಲೆ ಜ ಇಂಥವೆಲ್ಲ ಜೀವಾಮೃತ ಮಾಡಿದರು, ಇಂಥವೆಲ್ಲ ಮಾಡಿ ಯಶಸ್ವಿ ಕಂಡವ್ರಿ ಅವರು.
ಹ್ಞೂ ಹೌದು ಸರ್.
ಅವ್ರದ್ದು ಈಗ ರಾಜಶೇಖರ್ ನಿಂಬರ್ಗಿ ಅವ್ರದ್ದೆಲ್ಲ ಮತ್ತು ವರ್ಣ ಮಾಡ್ಬೇಕು ರೀ. ಯಾಕಂತಂದ್ರೆ ನಾಲ್ಕು ಜನರಿಗೆ ಬುದ್ಧಿ ಬರ್ಬೇಕು ಯಾರಿಗೆ, ರೈತರಿಗೆ ಅಂಥವೆಲ್ಲ ಹೇಳಿದರು.
ಹ್ಞೂ
ಭಾಳ ಒಳ್ಳೆ ಅವ್ರದ್ದೆಲ್ಲ ನಾವು ಭಾಳ ನೋಡ್ತೇವೆ ರೀ.
ಹಾಂ ಹಾಂ
ನೋಡಿ ಹಿಂಗೆ ಮಾಡಬೇಕು ಕೃಷಿ ಅನ್ನೋಂಥದ್ದು ಮನವರಿಕೆ ಆಗ್ಬೇಕು ರೀ ರೈತರಿಗೆ. ಹಾಗೆಲ್ಲ ಮಾಡ್ಬೇಕು ರೀ. ಈಗೆಲ್ಲ
ಎಷ್ಟೋ ಜನ ಸರ್ಕಾರಿ ನೌಕರಿ ಬಿಟ್ಟು ಬಂದು ಕೃಷಿಯಲ್ಲೇ ಲಾಭ ಕಂಡ್ಕೊಳಕತ್ತಾರ.
ಹ್ಞೂ ಕಣ್ಣು ಕಂಡಾಕುಂತಾರೆ ರೀ. ಒಂದೇ ಒಂದು ಎಕರೆ ಸಾಕು ಜೀವನ ಮಾಡಕ್ಕಂತ ಹೇಳ್ತಾರೆ ರೀ ರಾಜಶೇಖರ್ ನಿಂಬರಿಗೆ ಅವರು. ಸುಮ್ಮನೆ ನಾವು ಪೇಚಾಡ್ತೀವಿ, ನೌಕರಿ ಒಳಗೆ ಏನಿಲ್ಲ. ನಮ್ಗೆ ಒಂದು ಜಮೀನು ಮಾಡೋಕೆ ಎರಡು ಮಂದಿ ಗಂಡ ಹೆಂಡತಿ, ಎರಡು ಮಂದಿ ಮಕ್ಕಳಿದ್ರೆ ಸಾಕು, ಒಂದು ಎಕರೆ ಜಮೀನು ಸಾಕು ಜೀವನ ಮಾಡೋದಕ್ಕೆ. ನಾವು ವರ್ಷಗಟ್ಟಲೆ ನಾವು ಮನೆತನ ನಡ್ಸ್ಕೊಂಡು ಮತ್ತೊಂದು ಲಕ್ಷ ಉಳಿತೈತಿ ಅಂತೇಳಿ ಮತ್ತು ಅವ್ರು ಸಿದ್ಧಗಿರಿ ಮಠ, ಕಾಡು ಸಿದ್ದೇಶ್ವರ ಅಜ್ಜಾರ, ಹಾಂ ಅಲ್ಲಿಗೆ ಹೋಗಿದ್ವಿ ರೀ ನಾವು.
ಹ್ಞೂ ಕನ್ನೇರಿ ಮಠ, ಕನ್ನೇರಿ ಮಠ.
ಅಲ್ಲಿ ನೋಡಿ ಬಂದೇವು ರೀ.
ಹ್ಞೂ ಹ್ಞೂ
ಅವರು ಒಂದು ಎಕರೆ ಜೀವನ ಮಾಡೋದು ಹೆಂಗೆ ಅನ್ನೋದು ತೋರ್ಸ್ಯಾರ ರೀ. ಮತ್ತು ಒಂದು ಆಕಳ ಇರ್ಬೇಕು, ಅದರಲ್ಲಿಂದನ ನಾವು ಭಾಳ ಭಾಳ ಹೊಲ ಮಾಡ್ಬೋದು ಆ ಗೋಮೂತ್ರದಿಂದ ಅಂತ ಹೇಳ್ತಾರೆ ರೀ. ನಾವು ಆ ಪ್ರಕಾರ ನಾವು ಒಂದು ಆಕಳ ತೊಗೊಂಬಂದೇವು ರೀ.
ಹ್ಞೂ ಹಂಗಾಗಿ ಕನ್ನೇರಿ ಮಠ ಅಪ್ಪರ ಒಂದು ಇದು ಉಳ್ದೈತ್ರಿ ನಿಮಗೆ.
ಹಾಂ ಹಾಂ ಇಲ್ಲರಿ, ಎಲ್ಲೇ ಕೃಷಿ ಒಳಗೆ ಎಲ್ಲಿ ನಮ್ಗೆ ಹೆಚ್ಚಿಗೆ ಒಳ್ಳೇದನ್ನು ಮಾತಾಡ್ತಾರೆ, ಹಿಂಗೆ ಇದ್ರ ಮಾಡಿದ್ರೆ ಒಳ್ಳೇದಾಕಾರ ಆಕತಿ ಅಂತ ಏನು ಯೂಟ್ಯೂಬ್ನಾಗ ಏನು ಹೇಳಲ್ಲ ರೀ.
ಹ್ಞೂ
ನಾವು ಅದನ್ನು ಬಿಟ್ಟರೆ ಬೇರೆ ಏನು ನೋಡಂಗಿಲ್ಲ ರೀ. ನಾನು ಗ್ರಾಮ ಪಂಚಾಯತ್ ಮೆಂಬರ್ ಅದನ್ ರೀ.
ಹ್ಞೂ
ಅದು ರಾಜಕೀಯ ಅನ್ನೋಂಥದ್ದು ಸಹಿತ ನನ್ನ ತಲೆ ಒಳಗಿಲ್ಲ ಇಲ್ಲ.
ಹ್ಞೂ ಒಟ್ಟು ಹಾಂ
ತಿಂಗಳಿಗೆ ಮೀಟಿಂಗ್ ಹೋಗೋದು, ಅದು ಏನೈತೆ ಅದನ್ನು ನೋಡ್ಕೊಳ್ಳೋದು, ಮತ್ತು ಹೊಳ್ಳಿ ಕೃಷಿಗಿನ ಇರ್ತೇನೆ ರೀ ಹೆಚ್ಚು.
ಹಾಂ ಹಾಂ ಒಟ್ಟು ಹೊಲ ಕಡೆ ನಮ್ದು.
ಹಾಂ, ಹೊಲದ ಕಡೆನೂ ನೋಡೋದು, ಯೂಟ್ಯೂಬ್ ನೋಡಿದ್ರು ಕೃಷಿ ಬಗ್ಗೆ ನೋಡೋದು.
ಹಾಂ ಹಾಂ ಹಾಂ
ಇದ್ರ ಒಳಗನ ಸಕ್ಸಸ್ ಕಾಣ್ಬೇಕು, ಒಂದೇ ಎಕರೆದೊಳಗೆ ಜೀವನ ಮಾಡೋಕೆ ಆಕೈತಿ ಅಂತ ತೋರಿಸ್ಬೇಕಂತೇಳಿ ಒಂದು ಗುರಿ ಐತ್ರಿ. ನೋಡೋಣ ದೇವ್ರ ಯಶಸ್ವಿ ಮಾಡ್ತಾನೆ ಇಲ್ಲ,
ನೆಕ್ಸ್ಟ್ ಯೂತ್ಗೆ ನಾವು ಮಾಡಲ್ಲ ತೋರಿಸ್ಬೇಕು, ಅದು ಕೃಷಿ ಆಗಿರಿ.
ತೋರಿಸ್ಬೇಕ ತೋರಿಸ್ಬೇಕ.
ಹ್ಞೂ
ನಮ್ಮ ಸಾಧನೆ ಅದ ಒಂದರೆ ಒಂದು ಎಕರೆ ಜಮೀನ್ದೊಳಗೆ ಸಾಕು ಜೀವನ ಮಾಡೋಕೆ ಆಕ್ಕೈತಿ ಅಂತ ತೋರಿಸ್ಬೇಕಂತೇಳಿ ನಾವು ಭಾಳ ಶಪಥ ಮಾಡೇನಿ ರೀ.
ಇದು ಹಾಕಿರ ಸರ್ ನಿಮ್ಮದು ವಿಶೇಷ ಅಂದ್ರೆ ನಿಮ್ಮದಲ್ಲಿ ಮ್ಯಾಗ್ನೀಸ್ ಇರುವಂಥ ಭೂಮಿ, ಹಿಂಗಾಗಿ ಕಬ್ಬು.
ಸಕ್ಸಸ್ ಆಕ್ಕೇನೆ ಅನ್ನೋದು ಒಂದು ಆತ್ಮವಿಶ್ವಾಸ ಮಾಡ್ಕೊಂಡೇನಿ, ನೋಡೋಣ. ಹ್ಞೂ ಅಗ್ನಿ ಸಾಲ್ರಿ.
ಹಾಂ ಹಾಂ
ಇದು ಮಸಾರಿ, ಮಸಾರಿ ಮಳಲು ಹಿಂಗದಾವ್ರಿ. ಈಗ ಮಸಾರಿ ಕಡೆ ಭೂಮಿ ಕಡೆಗೆ ಮಸಾರಿ ಅಂತ ಇರ್ತೈತಿ ರೀ, ಮಳಲು ಅಂತ ಇರ್ತೈತಿ, ಆಮೇಲೆ ಇನ್ನೊಂದು ಕಪ್ಪು ಬರ್ತೈತಿ ರೀ.
ಹಾಂ ಹಾಂ ಹಾಂ
ಅದು ಒಟ್ಟು ಮೂರು ಥರದ್ದು ನಮ್ಮ ಕಡೆಗೆ ಇರೋದು ರೀ.
ಹ್ಞೂ
ಆಮೇಲೆ ಅತ್ಲ ಮುಂದಕ್ಕೆ ಹೋದರೆ ಅದು ಎರಿ ಐತ್ರಿ, ಎರಿ ಜಮೀನು, ಕಪ್ಪು ಜಮೀನು.
ಹ್ಞೂ
ಇದು ಮಸಾರಿ ರೀ, ಪಕ್ಕಾ ಮಸಾರಿ.
ಪಕ್ಕ ಸರ್.
ಹ್ಞೂ
ಹಿಂಗಂದ್ರೆ ಸರ್ ನೀವು ಇದ್ರ ಬಗ್ಗೆ ವಿಚಾರ ಮಾಡೇ ಇದು ಅದು ಮಸಾರಿಗೆ ಹಾಕ್ಕೊಂಡ್ರೆ ಬೆಸ್ಟ್ ಅಂತನ ಒಂದು ಪ್ಲಾನ್ ಮಾಡ್ಕೊಂಡು ಮಾಡ್ಕೊಂಡ್ರಿ ಸರ್.
ಹಾಂ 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 ಮಸಾರಿಗೆನ ಚಲೋ ಬರ್ತೈತಂತೆ ರೀ.
ಹ್ಞೂ
ಈ ಇನ್ನೇನು ಮಸಾರಿಗೆ ಜಮೀನು ಕೆಡಂಗಿಲ್ಲ ರೀ, ಕಪ್ಪು ಭೂಮಿಗೆ ಸೌಳು ಬೀಳ್ತೈತೆ ರೀ.
ಹಾಂ ಹಾಂ
ಮಸಾರಿಗೆ ಏನು ಕೆಡಂಗಿಲ್ಲ ರೀ, ಭೂಮಿ ಕೆಡಂಗಿಲ್ಲ.
ಹ್ಞೂ ನೀರು ಬಿಟ್ಟಾಗ ಅದು ಸೌಳು ಬಂದುಬಿಡ್ತಾರೆ ಮೈ
ಹಾಂ, ಸೌಳು ನೀರು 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 ತೊಗೊಂಡು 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 ಸೌಳು ಆಕತ್ರಿ ಭೂಮಿ, ಕಪ್ಪು ಭೂಮಿ ಇತ್ತಂದ್ರೆ.
ಸೌಳಾಗುತ್ತೆ. ಹ್ಞೂ ಇದು ಮಸಾಲೆ ಏನಾಗುತ್ತೆ ಆಗಲ್ಲ ಕಡಿಮೆ.
ಮಸಾರಿ ಏನಾಗಂಗಿಲ್ಲ ರೀ, ನೀರನ್ನು ಹಿಡಿಯಂಗಿಲ್ಲ ರೀ ಅದು. ಬೇಕಾಷ್ಟು ಮಳೆ ಹತ್ಕೊಳ್ರಿ ಅದು. ಅದು ಒಂದು ತಾಸ್ನಾಗ ನೋಡ್ರಿ, ಈಗ ನೋಡಿ ಮಳೆ ಬಂದೈತಿ, ಆಗಲಿ ನಾವು ಅಡ್ಡಾಡಕಂತೀವಿ ಇದ್ರಾಗ, ಹೌದಲ್ರಿ?
ಹ್ಞೂ ಸರ್ ಅದ್ರಾಗ ನಿಮ್ಗೆ ಅತಿ ಹೆಚ್ಚು ಮಳೆ ಹೇಳ್ಬೇಕಂದ್ರೆ
ಹ್ಞೂ ರೀ, ಒಂದು ಮೂರು ವರ್ಷ ಆತ್ರಿ ದೊಡ್ಡ ಮಳೆ ಮಳೆ ಬಿಡ್ರಿ ನಮ್ಮ ಕಡೆ ಭಾಳ ಮಳೆ ಆಗಂತೈತಿ. ಇದಕ್ಕಿಂತ ಹಿಂದೆ ಹೋದ್ರೆ ಮಲ್ನಾಡು ಭಾಳ ಮಳೆ ರೀ. ನೀವು ಇನ್ನೂ ಈ ಕಡೆ ಬಂದು
ಅವರು ಅಲ್ಲಿ ಸಕ್ಸಸ್ ಕಂಡ್ರಲ್ಲ ಸರ್. ಈಗ ತೊಂಡೆ ಬೆಳೆಯನ್ನು ಈ ಶಿಕಾರಿಪುರದವ್ರು ಸಕ್ಸಸ್ ಹಾಂ ಶಿವಮೊಗ್ಗ ಡಿಸ್ಟಿಕ್ನವ್ರು.
ಹಾಂ, ಶಿವಮೊಗ್ಗ ಡಿಸ್ಟಿಕ್ಕು ಅವರು ನೋಡ್ರಿ, ಅವರು ಯೂಟ್ಯೂಬ್ನಾಗ ಹೇಳ್ಯಾರ, ಅವರು ಹದಿನೈದು ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡು ಸುಸೈಡ್ ಮಾಡ್ಕೊ ಅಂತ ನಾನು ಅನ್ನೋ ತೀರ್ಮಾನಕ್ಕೆ ಬಂದಿದ್ದರು.
ಹಾಂ ಹಾಂ
ಮುಂದೆ ಚಂದನ್ ಟಿ ವಿ ಒಳಗೆ ಅದು ಈ ಕೃಷಿ ಬಗ್ಗೆ ಹೇಳಕ್ಕೆ ಕುಂತಿದ್ರಂತೆ, ತೊಂಡೆ ಬಗ್ಗೆ.
ಹಾಂ ಸರ್.
ತೊಂಡೆ ಬಗ್ಗೆ ಹೇಳಕ್ಕೆ ಕುಂತಾಗ ನಾ ಹಂಗಾರೆ ಇದ್ರಾಗ ಸಕ್ಸಸ್ ಕಾಣ್ಬೋದು ಅಂತ ಧೈರ್ಯ ಮಾಡಿಕೊಂಡು ಒಂದು ಹತ್ತನೋ ಹದಿನೈದು ಗುಂಟೆ ಅರ್ಧ ಎಕರೆ ಜಮೀನಿನೊಳಗೆ ತೊಂಡೆ ಮಾಡಿದ್ರು ಅವರು.
ಹಾಂ
ತೊಂಡೆ ಮಾಡಿಂದ ತೊಂಡೆ ಒಳಗೆ ಹದಿನೈದು ಲಕ್ಷ ರೂಪಾಯಿ ಸಾಲ ಹರ್ಕೊಂಡ್ರಂತ್ರಿ ಅವರು, ಗಂಡ ಹೆಂಡತಿ ಎರಡ ಮಂದಿ. ಅದಕ್ಕೆ ಜೀವಾಮೃತನ ಅವರ ಮಾಡಿದರು, ಆ ದಿವಸ ಅವರ ಹರಿದ್ರು, ಸೈಕಲ್ ಮೋಟ್ರ್ ಮೇಲೆ ತೊಗೊಂಡು ಹೋಗಿ ಮಾರ್ಕೆಟ್ ಮಾರಿದರು. ಅವ್ರ ನಸೀಬ್ ಚಲೋ ಇತ್ತು ಮತ್ತು ಚಲೋನ ಆತು. ಅವರು ಒಂಥರ ಮಾರ್ಗದರ್ಶರ ಈಗ ಯಾರಿಗೆ, ಈ ರೈತರಿಗೆ.
ರೈತರಿಗೆ.
ಯಾಕಂದರೆ ಅವ್ರಿಗೂ ಸರ್ಕಾರ ತೆಗೆದು ಅವ್ರಿಗೆ ಪ್ರಶಸ್ತಿ ಕೊಟ್ಟೈತಿ, ಕರೆಸಿ, ಹೌದಲ್ರಿ?
ಪ್ರಶಸ್ತಿ ಕೊಟ್ಟರು ಸರ್. ಹಾಂ,
ಇವೆಲ್ಲ ಇವೆಲ್ಲ ಯೂಟ್ಯೂಬ್ ಬಂದಿಂದ ಮಾಡಿದ್ರಿ.
ದೊಡ್ಡ ದೊಡ್ಡ ದೊಡ್ಡವರೆಲ್ಲ ಹೋಗಿ ಸಂದರ್ಶನ ಮಾಡಿದ್ರು ಸರ್. ಹಾಂ
ಇಂಥೆಲ್ಲ ಯೂಟ್ಯೂಬ್ ಬಂದಿಂದ ಆಕ ಏನು ಮಾಡಿದ್ರೆ ಸಕ್ಸಸ್ ಕಾಣ್ತಾನ ರೈತ ಅನ್ನೋಂಥದ್ದು ತಿಳುವಳಿಕೆ ಬಂತು ರೀ ಎಲ್ಲ ಜನರಿಗೆ.
ಹಾಂ,
ಅದಕ್ಕೆ ಒಬ್ಬರು ನೋಡಿ ಒಬ್ಬರು ನೋಡಿ ಇವೆಲ್ಲ ಪೀಕನ್ನು ಬದಲಾವಣೆ ಮಾಡಕ್ಕೆ ಕುಂತೀರಿ, ಎದನ್ನು ಮಾಡಿದ್ರೆ ನಮಗೆ ಇನ್ಕಮ್ ಐತೆ.
ಸಂಪರ್ಕ ಮಾಡೋಕೆ ಈಸಿ ಆಯ್ತು ಸರ್. ನೋಡಿ ಸ್ನೇಹಿತರೆ, ಅವರು ಇವತ್ತು ಸುಗಂಧರಾಜ ಹೂವು ಹಾಕ್ಕೊಂಡ್ವಿ, ಅದರಲ್ಲಿ ಬರುವಂಥ ಲಾಭನ ನಾನು ಮತ್ತೆ ವಾಪಸ್ ಹೊಲಕ್ಕೆ ಇನ್ವೆಸ್ಟ್ ಮಾಡಿದೆ. ಅದು ಯಾವ ಥರ ಅಂತಂದ್ರೆ, ಈಗ ಒಂದು ಈ ಲಿಂಬೆ ಸಸಿಗಳನ್ನು ನಮಗೆ ಆ ಎಷ್ಟು ಲಾಭ ಬರುತ್ತೆ ಅಷ್ಟೇ ಲಾಭದಲ್ಲೇ ಲಿಂಬೆ ಸಸಿಗಳನ್ನು step by step by step, ಅಂದ್ರೆ ಆರು ತಿಂಗ್ಳಿಗೆ ಎಷ್ಟು ಬಂತು, ಆವಾಗ ವರ್ಷಕ್ಕೆ ಎಷ್ಟು ಬಂತು ಅಷ್ಟು. ಅದ್ರಂಗೆ ಈಗ ಪೂರ್ತಿಯಾಗಿ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಎಕರೆ ಹೊಲ ಇವಾಗ ಕಂಪ್ಲೀಟಾಗಿ ಲಿಂಬೆ ಗಿಡನ ಬೆಳೆದಾರ. ಜೊತೆಗೆ ಅವರು ಅದೇ ಲಾಭದಲ್ಲೇ ತೊಂಡೆಕಾಯನ್ನು ಅವ್ರು ನಾನು ಯಾಕೆ ಮಾಡಬಾರ್ದು ಅಂತೇಳಿ ಬೆಂಗಳೂರು ಜಿ ಕೆ ವಿ ಕೆ ಆಗಿರ್ಬೋದು, ಶಿವಮೊಗ್ಗದ ಸಕ್ಕರೆಹಳ್ಳಿ ರೈತರ ಆಗಿರ್ಬೋದು, ಸುಮಾರು ರೈತರ ಕಡೆ ಹೋಗಿ ಸಂದರ್ಶನ ಮ ಅವ್ರನ್ನ ಹೋಗಿ ವಿಚಾರ ಮಾಡಿ ಯಾವ ಥರ ಮಾಡ್ಬೋದು ಅಂತ ಅವ್ರ ತ ತಿಳ್ಕೊಂಡು ಇವತ್ತು ಅವರು ಎಪ್ಪತ್ತು ಸಸಿಯಿಂದ ಇವತ್ತು ಒಂದು ಎಕರೆಗೆ ಎಷ್ಟು ಬೇಕು ಅಷ್ಟು ಸಸಿಗಳನ್ನು ತಾವೇ ಮಾಡಿಕೊಂಡು ತಾವೇ ಹಚ್ಚಾರ. ಮತ್ತು ಇದು ಯಾವ ಥರ ಅಂದ್ರೆ ನಮ್ಗೆ ಸಕ್ಸಸ್ ಕಂಡ್ರೆ ಮಾತ್ರ ಅಷ್ಟೇ, ನಾವು ಅದನ್ನ ಏನಾರು ಬೇರೆ ಬೇರೆ ರೂಪದಾಗ ಹಾಳು ಮಾಡಿದ್ರೆ ನಮ್ಗೆ ಆಗಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.